ಬೆಳಗಾವಿಯಲ್ಲಿ ಗಾಂಧಿ ಭಾರತ ಕಾರ್ಯಕ್ರಮವನ್ನು ಸರ್ಕಾರ ಮತ್ತು ಕಾಂಗ್ರೆಸ್ ಪಕ್ಷದಿಂದ ಶತಮಾನೋತ್ಸವ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗ್ತಾ ಇದೆ. ಗಾಂಧೀಜಿಯವರು ಬೆಳಗಾವಿಯಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿ ಒಂದು ನೂರನೇ ವರ್ಷದ ಕಾಲಾಚ ಕಾಲಾಚರಣೆಯಲ್ಲಿ ಈಗ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದರಂತೆ ಸರ್ಕಾರದ ಸಚಿವ ಹಿರಿಯ ಸಚಿವರು ಮತ್ತು ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರಾದಂತ ಎಚ್ ಮುನಿಯಪ್ಪ ಅವರು ನಮ್ಮ ಜೊತೆ ಇದ್ದಾರ. ಆಹಾರ ಸಚಿವರು ಕೂಡ ಅವರಿದ್ದಾರೆ. ಅವ್ರ ಜೊತೆ ನಾವು ಈ ಕಾರ್ಯಕ್ರಮದ ಬಗ್ಗೆ ಯಾವ ರೀತಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಹೋಗ್ತಾ ಇದ್ದಾರೆ, ಈ ಕಾರ್ಯಕ್ರಮ ಯಾವ ರೀತಿ ಯಶಸ್ವಿಯನ್ನ ಮಾಡಲಿದ್ದಾರೆ, ಕಾಂಗ್ರೆಸ್ ಅದಕ್ಕೊಂದು ಇದೊಂದು ಐತಿಹಾಸಿಕ ಕಾಲಘಟಕವಾಗಿದೆ, ಅದನ್ನ ಯಾವ ರೀತಿ ನೋಡ್ತಾರೆ ಸಚಿವರು ಸರ್?
ಶತಮಾನೋತ್ಸವದ ಮೂಲ ಉದ್ದೇಶ ಗಾಂಧೀಜಿಯವರ ಸ್ವಾತಂತ್ರ್ಯ ಪೂರ್ವ, ಸ್ವಾತಂತ್ರ್ಯ ನಂತರ ಅವರು ನಡೆದಂಥ ವಿಷಯಗಳನ್ನು, ವಿಶೇಷವಾಗಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಎಲ್ಲ ಜನ ಧರ್ಮದ ಜನರನ್ನು ಕಟ್ಟಿಕೊಂಡು, ಎಲ್ಲ ವರ್ಗದ ಜನರನ್ನು ಕಟ್ಟಿಕೊಂಡು ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದರು. ಆದರೆ ಗಾಂಧೀಜಿಯವರು ದೇಶದ ಸೊತ್ತು, ಒಂದು ಪಕ್ಷದ ಸೊತ್ತಲ್ಲ. ಅದನ್ನೇ ನಾವು ಇವತ್ತು ಸಂದೇಶ ಈ ರಾಷ್ಟ್ರಕ್ಕೆ ಕೊಡುವುದೇ ಎ I C ಸಿಯ ಮುಖ್ಯ ಕಾರ್ಯಕ್ರಮ ಆಗಿದೆ. ಜೊತೆಗೆ ನಮ್ಮ ವಿಧಾನಸಭೆ ಅಧ್ಯಕ್ಷರ ನೇತೃತ್ವದಲ್ಲಿ ಸುವರ್ಣಸೌಧದ ಮುಂಭಾಗದಲ್ಲಿ ಅವರ ಪುತ್ಥಳಿಯನ್ನು ಅನಾವರಣ ಮಾಡೋದಕ್ಕೆ ಕಾಂಗ್ರೆಸ್ ಪಕ್ಷ, ವಿರೋಧ ಪಕ್ಷದಂಥ ಬಿ ಜೆ ಪಿಯವರು, ನಾವು ಅಶೋಕ್ ಅವರು ವಿರೋಧ ಪಕ್ಷದ ನಾಯಕರನ್ನು ಕರೆದಿದ್ದೀವಿ. ಮೇಲ್ಮನೆಯ ವಿರೋಧ ಪಕ್ಷದ ನಾಯಕರಾದಂಥ ಛಲವಾದಿ ನಾರಾಯಣ ಸ್ವಾಮಿ ಅವರಿದ್ದಾರೆ ಮತ್ತು ಎಲ್ಲ ಸದಸ್ಯರು ಇದ್ದಾರೆ. ಮತ್ತು ಅದೇ ರೀತಿ ನಮ್ಮ ಜನತಾದಳದ ಮುಖ್ಯಸ್ಥರು, ಅದರಲ್ಲಿ ಪಕ್ಷ ಭೇದ ಇಲ್ಲ, ಸರ್ಕಾರದ ಕಾರ್ಯಕ್ರಮ ಸರ್ವರಿಗೂ ಸ್ವಾಗತ ಇದೆ. ಪಾರ್ಲಿಮೆಂಟ್ ಸದಸ್ಯರು, ವಿಧಾನಸಭೆ, ವಿಧಾನ ಪರಿಷತ್ತು, ಕವಿಗಳು, ಸ್ವಾತಂತ್ರ್ಯ ಹೋರಾಟ ಕುಡಿಗಳು ಯಾರಿದ್ದಾರೆ ಅವರ ಸಂಬಂಧಿಗಳು, ಅವರೆಲ್ಲರಿಗೂ ಕೂಡ ಸ್ವಾಗತ ನೀಡಿದ್ದೀವಿ. ಇಲ್ಲಿ ಪಕ್ಷ ಇಲ್ಲ, ನಾವೆಲ್ಲ ಒಟ್ಟಿಗೆ ಮಾಡೋ ಕೆಲಸ ಇದೆ, ಇದರಲ್ಲಿ ಪಕ್ಷ ಇಲ್ಲ. ಯಾವ ರೀತಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಗಾಂಧೀಜಿಯವರು ಎಲ್ಲರನ್ನೂ ಕಟ್ಟಿಕೊಂಡು ಹೋಗಿ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ಕೊಟ್ಟರು, ಆ ಸಂದೇಶವನ್ನು ಈ ದೇಶಕ್ಕೆ ಮತ್ತೊಮ್ಮೆ ಕೊಡುವ ಅವಶ್ಯಕತೆ ಇದೆ. ಆ ಕೆಲಸವನ್ನು ನಾವು ನಮ್ಮ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರು, ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಈ ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಅವರ ಜೊತೆಯಲ್ಲಿ ಸಹಕರಿಸ್ತಾ ಇದ್ದೀವಿ.
ಸರ್, ಆಗಿನ ಕಾಲದಲ್ಲಿ ಏನು ಒಂದು ನೂರು ವರ್ಷದ ಹಿಂದ್ಗಡೆ ಸಾಮಾಜಿಕ ಮತ್ತು ರಾಜಕೀಯ ನಿರ್ಣಯಗಳನ್ನ ಕೈಗೊಳ್ಳಲಾಗಿತ್ತು. ಈ ಅಧಿವೇಶನದಲ್ಲಿ ಕಾಂಗ್ರೆಸ್ ಪಕ್ಷ ಯಾವ ರೀತಿ ಕೈ ನಿರ್ಣಯಗಳನ್ನು ಕೈಗೊಳ್ಳಲಿದೆ, ಸಾಮಾಜಿಕವಾಗಲಿ ರಾಜಕೀಯವಾಗಲಿ?
ಬಹಳ ಮುಖ್ಯವಾದಂಥ ವಿಷಯ, ಈ ದೇಶದಲ್ಲಿ ಕೋಮುಗಲಭೆ ನಿಲ್ಲಬೇಕು. ಈ ದೇಶದಲ್ಲಿ ಸರ್ವತೋಮುಖ ಅಭಿವೃದ್ಧಿ ಬೇಕು. ಈ ದೇಶದಲ್ಲಿ ಗಾಂಧೀಜಿಯವರ ಕನಸಿನಂತೆ ಕಟ್ಟಕಡೆ ವ್ಯಕ್ತಿಗೆ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮಾನತೆಯನ್ನು ಕೊಡಬೇಕು. ಪ್ರೀತಿ, ವಾತ್ಸಲ್ಯ, ಭಾತೃತ್ವ ಮತ್ತೊಮ್ಮೆ ಮರುಕಳಿಸಬೇಕು. ಅದೇ ಮೂಲ ಉದ್ದೇಶ. ಏನು ಅವರು ನಡೆದಂಥ ದಾರಿ ಇದೆ, ಆ ದಾರಿಯಲ್ಲಿ ಜನರನ್ನು ಕೊಂಡೊಯ್ಯುವಂಥದ್ದೇ ಈ ಒಂದು ಅಧಿವೇಶನದ ಸಂದೇಶ.
ಸರ್, ಮಹಾರಾಷ್ಟ್ರದಲ್ಲಿ ದಲಿತರ ಮೇಲೆ ಹಲ್ಲೆ ಆಗ್ತಾ ಇದೆ, ಸಂವಿಧಾನ ರಕ್ಷಕರ ಮೇಲೆ ಹಲ್ಲೆ ಆಗ್ತಾ ಇದೆ. ಈ ಇಂಥ ಒಂದು ಸಂದರ್ಭದಲ್ಲಿ ನಾವು ಎಪ್ಪತ್ತೈದು ವರ್ಷಗಳ ಕಾಲಾವಧಿಯನ್ನು ಕಳೆದುಕೊಂಡಿದ್ದೀವಿ. ಸಂವಿಧಾನವನ್ನ ನಮ್ಮಿಂದ ನಾವು ಅರ್ಪಿಸಿಕೊಂಡು ಎಪ್ಪತ್ತೈದು ವರ್ಷಗಳ ಕಾಲಾವಧಿಯನ್ನು ಕಳೆದುಕೊಂಡು ಆದ್ರೂ ಕೂಡ ನಾವು ಸಂವಿಧಾನವನ್ನ ರಕ್ಷಣೆ ಮಾಡಿಗೋಸ್ಕರ ಬೀದಿಗಿಳಿಯುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈಗಾಗಲೇ ತಮ್ಮ ನಾಯಕರಾದಂತಹ ರಾಹುಲ್ ಗಾಂಧಿ ಅವರು ಕೂಡ ಮಹಾರಾಷ್ಟ್ರಕ್ಕೆ ಹೋಗಿ ಏನ್ ಸಂವಿಧಾನ ಸಂವಿಧಾನವನ್ನ ಬಚಾವ್ ಮಾಡ್ಲಿಕ್ಕೆ ಹೋಗಿದ್ದಂತ ಅಂತವರ ಮನೆಗೆ ಹೋಗಿ ಅವರು ಭೇಟಿ ಸಾಂತ್ವನ ಹೇಳಿದಾರ. ಇದನ್ನ ನೀವು ಯಾವ ರೀತಿ ನೋಡ್ತೀರಿ? ಸಂವಿಧಾನವನ್ನ ನಾವು ನಿಜವಾಗ್ಲೂ ಸಂರಕ್ಷಣೆ ಮಾಡುವಂತ ಸಮಯ ಬಂದಿದೆನಾ?
ಸಂವಿಧಾನವನ್ನು ರಕ್ಷಣೆ ಮಾಡೋದು ಈ ರಾಷ್ಟ್ರದ ಪ್ರತಿ ಪ್ರಜೆಯ ಕರ್ತವ್ಯವಾಗಿದೆ. ಅದು ಪಕ್ಷ ಏನಿಲ್ಲ, ಅದು ಧರ್ಮನೂ ಇಲ್ಲ. ಈ ಭಾರತದ ಸಂವಿಧಾನ ಎಲ್ಲ ವರ್ಗದ ಎಲ್ಲ ಜನರಿಗೂ ಕೂಡ ನ್ಯಾಯ ಕೊಡುವಂಥ ತೀರ್ಮಾನ ಕೊಟ್ಟಿದೆ. ಆ ಸಂವಿಧಾನವನ್ನು ರಕ್ಷಣೆ ಮಾಡೋದಕ್ಕೆ ಯಾರೂ ಪಕ್ಷ ಭೇದವನ್ನು ಬಿಟ್ಟು ಒಟ್ಟಿಗೆ ಇರಬೇಕು, ಒಟ್ಟಿಗೆ ಕೆಲಸ ಮಾಡಬೇಕು. ಅದರಿಂದ ದೇಶಕ್ಕೆ ಶಾಂತಿ ಇರ್ತದೆ, ದೇಶ ಅಭಿವೃದ್ಧಿ ಆಗ್ತದೆ ಮತ್ತು ಎಲ್ಲ ಧರ್ಮದ ಜನರು ಕೂಡ ನೆಮ್ಮದಿಯಾಗಿ ಬಾಳ್ಬೇಕು. ಅದೇ ಮಹಾತ್ಮ ಗಾಂಧೀಜಿಯ ಕನಸು. ಅವರ ಕನಸನ್ನು ನನಸು ಮಾಡೋದ್ರಲ್ಲಿ ಮತ್ತೊಮ್ಮೆ ಪುನರುಚ್ಚಾರ ಮಾಡಿ ಅವರ ಸಂದೇಶವನ್ನು ದೇಶಕ್ಕೆ ಕಳಿಸೋದೇ ನಮ್ಮ ಕರ್ತವ್ಯ.